ಚಂದ್ರು ಅವರು ಆ ಬೋರ್ಡನ್ನು ತಳ್ಳಿ ಬಿಸಾಕಿ ಏನಿದು ಏನಿದು ಅಂತ ಹೇಳಿ ಅಲ್ಲಿ ಹೋಗ್ತಾರೆ. ಮುಂದೆ ಸ್ಟೇಜ್ ಹತ್ರ ಹೋಗ್ತಾರೆ. ಅಲ್ಲಿ ಎಲ್ಲರೂ ಜನರು ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ಕುರ್ಚಿ ಮೇಲೆ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಾಗ ಇವರು ಸಿಟ್ಟಿಂದ ಹೋಗ್ತಾರೆ. ಸಿಟ್ಟಿಂದ ಹೋಗಿ ಶಶಿಯವರು ಬನ್ನಿ ಅಂತ ಹೇಳ್ತಾರೆ. ಏನ್ರಿ ಏನ್ರಿ ಅಳಿಯಂದ್ರೆ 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 ಅಂತ ಜೋರಾಗಿ ಸಿಟ್ಟಿಂದ ಕೂಗ್ತಾ ಇರ್ತಾರೆ. ಅವಾಗ ಮತ್ತೆ ಅವರು ಬರದೇ ಇದ್ದ ಕಾರಣ ಅಗಸ್ತ್ಯ ಅಂತ ಜೋರಾಗಿ ಕೂಗ್ತಾರೆ. ಕೂಗಿದಾಗ ಅಗಸ್ತ್ಯ ಅವರು ಅಲ್ಲಿ ಮೇಲ್ಗಡೆ ಆ ಕಡೆ ಸ್ಟೇಜಿಂದ ಆ ಕಡೆಯಿಂದ ಬರ್ತಾರೆ. ಬಂದ ತಕ್ಷಣ ಅವರು ಕಾಲರ್ ಪಟ್ಟಿಯಲ್ಲಿ ಇದ್ದಿದ್ದು ಟವಲ್ ಇದೆ ಅಲ್ಲ ವೈಟ್, ಅದನ್ನು ಹಿಡಿದು ಏನು ಮಾಡ್ತಾ ಇದೆಯಾ ನೀನು, ಕಾವೇರಿಗೆ ಬಾಳ್ ಕೊಡ್ತೀಯ ಅಂತ ಹೇಳಿದ್ರೆ ಚೆನ್ನಾಗಿ ನೋಡ್ಕೊಳ್ತೀಯ ಅಂತ ಅಂದರೆ ಮತ್ತೊಬ್ಬರ ಜೊತೆ ಮದುವೆ ಆಗ್ತಾ ಇದೆಯಾ, ಕಾವೇರಿ ಬಾಳನ್ನು ಹಾಳು ಮಾಡ್ತಾ ಇದೆಯಾ ನೀನು ಏನು ಅಂತ ಅವರು ಚಂದ್ರು ಅವರು ಸಿಟ್ಟಿಂದ ಹೇಳ್ತಾರೆ. ಹಾಗೂ ಕೆಳಗಡೆ ಇಳಿಸಿ ಚಂದ್ರು ಅವರು ಅಗಸ್ತ್ಯ ಅವರಿಗೆ ಹೊಡೆಯೋಕ್ಕೆ ಶುರು ಮಾಡಿಬಿಡ್ತಾರೆ. ಅವಾಗ ಅಲ್ಲಿದ್ದವರು ಬಿಡಿಸ್ತಾರೆ. ಬಿಡಿಸಿದಾಗ ಅಜ್ಜಿ ಎಲ್ಲ ಏನು ಮಾಡೋಕ್ಕೋಗಲ್ಲ, ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಎಲ್ಲಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಅಜ್ಜಿಯವರು. ಚಂದ್ರು ಅವರು ಅಷ್ಟೆಲ್ಲ ಮಾಡ್ತಾಯಿದ್ರು, ಅಗಸ್ತ್ಯ ಅವರು ಏನೂ ಮಾಡ್ತಾ ಇರಲಿಲ್ಲ, ಸುಮ್ಮನೆ ನಿಂತಿರ್ತಾರೆ. ಇದು ವಿವೇಕ್ ಅವರು ಅಲ್ಲೇ ಇದ್ದಾರೆ. ವಿವೇಕ್ ಅವರು ಅಲ್ಲೇ ನಿಂತ್ಕೊಂಡು ಇದನ್ನು ನೋಡ್ತಾ ಇರ್ತಾರೆ. ನೋಡಿ, ಇವತ್ತಿಗೆ ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ.